ದಿವಂಗತ ಜಸ್ಟಿಸ್ ಹೊಂಬೇಗೌಡ ಅವರಿಂದ ಆರಂಭವಾದ ಈ ವಿದ್ಯಾಶಿಕ್ಷಣ ಸಂಸ್ಥೆ 1951ರಲ್ಲಿ ಆರಂಭ ಆಯಿತು. ನಮ್ಮ ಮುಖ್ಯ ಉದ್ದೇಶ ಸಮಾಜದಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ಕುಟುಂಬಗಳಿಂದ ಬಂದಂಥ ಮಕ್ಕಳಿಗೆ ಶಿಕ್ಷಣ ಕೊಡೋದಾಗಿತ್ತು. ಈಗ ಬೃಹದಾಕಾರವಾಗಿ ಬೆಳೆದಿದೆ. ಶಿಶು ವಿಹಾರದಿಂದ ಹಿಡಿದು ಮಾಧ್ಯಮಿಕ ಶಾಲೆ, ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು, ಪದವಿ ಕಾಲೇಜುಗಳ ತನಕ ಇದೆ. ಸೊ ಈ ಏರಿಯಾನಲ್ಲಿ, ವಿಲ್ಸನ್ ಗಾರ್ಡನ್ ಏರಿಯಾನಲ್ಲಿ ಸಾಕಷ್ಟು ಆರ್ಥಿಕವಾಗಿ ದುರ್ಬಲವಾಗಿರೋಂಥ ಕುಟುಂಬಗಳಿಂದ ಬಂದಂಥ ಮಕ್ಕಳಿಗೆ ಶಿಕ್ಷಣ ದೊರಕ್ತಾ ಇದೆ. ನಮ್ಮ ಉದ್ದೇಶ, ಇನ್ನೊಂದು ಉದ್ದೇಶ ಸರ್ವತೋಮುಖ ಶಿಕ್ಷಣ, ದೈಹಿಕವಾಗಿ, ಬೌದ್ಧಿಕವಾಗಿ, ಭಾವನಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ ಬೆಳೆಸುವಂಥ ಮಕ್ಕಳನ್ನ ಬೆಳೆಸುವಂಥ ಉದ್ದೇಶ, ಉತ್ತಮ ನಾಗರಿಕರನ್ನಾಗಿ ರೂಪಿಸುವಂಥ ದಿಸೆಯಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳಾದ ಜಗದೀಶ್ ರೆಡ್ಡಿಯವರು, ದಿವಂಗತ ಜಸ್ಟಿಸ್ ಹೊಂಬೇಗೌಡ ಅವರ ಪುತ್ರರಾದಂಥ ಡಾಕ್ಟರ್ ಶರತ್ ಚಂದ್ರ ಅವರು ಎಲ್ಲ ಅವಿರತವಾಗಿ ದುಡಿತಾ ಇದ್ದಾರೆ. ಸೊ ಇಲ್ಲಿ ತನಕ ಚೆನ್ನಾಗಿ ನಡೀತಾ ಇದೆ ಶಾಲೆ. ಯೋಚನೆ ಮಾಡಿದ್ದೀವಿ, ಆದರೆ ಈಗ ಸದ್ಯಕ್ಕೆ ನಾವು ಇರೋಂಥ ಸಂಸ್ಥೆನ ಸಾಕಷ್ಟು ಸಬಲೀಕರಣ ಮಾಡ್ತಾ ಇದ್ದೀವಿ. ಮುಂದಕ್ಕೆ ವಿಸ್ತರಣಾ ಯೋಜನೆ ಬಗ್ಗೆನೂ ತೊಡಗಿಸ್ಕೊಳ್ಬೇಕಾಗುತ್ತೆ.
ಬೆಂಗಳೂರು ಅಳವಡಿಸ್ಕೋಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಏನಾದ್ರು ಮಕ್ಕಳಿಗೆ ಟೆಕ್ನಾಲಜಿ ಇವು ಅಳವಡಿಸ್ಕೊಳ್ಳೋ ಬಗ್ಗೆ, ಕಂಪ್ಯೂಟರ್ ಇತ್ಯಾದಿ ಇದ್ರ ಬಗ್ಗೆ
ಆ ನಿಟ್ಟಿನಲ್ಲಿ ನಾವೇನು ಹಿಂದೆ ಬಿದ್ದಿಲ್ಲ. ಸಾಕಷ್ಟು ಕಂಪ್ಯೂಟರ್ ವ್ಯವಸ್ಥೆ ಎಲ್ಲ ಇದೆ, ಆಡಿಯೋ ವಿಷುವಲ್ ಸ್ಕೂಲ್ಸ್ ಇದೆ, ಹೊಸ ಹೊಸ ಮಾಡಲ್ಸು, ಮಾದರಿಗಳನ್ನ ಇಟ್ಟು ಪಾಠ ಹೇಳ್ಕೊಡೋವಂಥ ವ್ಯವಸ್ಥೆ ಇದೆ. ನಮ್ಮ ಶಿಕ್ಷಕರು ಭಾಳ ಉತ್ತಮವಾದ ತರಬೇತಿ ಹೊಂದಿದ್ದೇನೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅರೆ ವೃತ್ತಿಪರ ಶಿಕ್ಷಣನೂ ಯೋಚನೆ ಮಾಡ್ತಾ ಇದ್ದೀವಿ. ವೊಕೇಶ್ನಲ್ ಕೋರ್ಸಸ್ಸು, ಡಿಪ್ಲೊಮೊ, ಎಂಪ್ಲಾಯ್ಮೆಂಟ್ ಮಾರ್ಕೆಟ್ಗೆ ಸಜ್ಜು ಮಾಡುವಂಥ ಮಕ್ಕಳನ್ನ ಸಜ್ಜು ಮಾಡುವಂಥ ವ್ಯವಸ್ಥೆ ನಡೀತಾ ಇದೆ.
ಮುಂದುವರಿಸ್ತಕ್ಕಂಥ ಯಾವುದೇ ಒಂದು ಇದಿಲ್ಲ. ಯಾಕೆ ಅಂದರೆ ಕಾರಣ ಇಷ್ಟೇ, ಇಲ್ಲಿ ನಾವು ಓದಿಸ್ತಾ ಇರೋದೆಲ್ಲ ಬಡ ಮಕ್ಕಳಿಗೆ, ಬಡ ಜನಕ್ಕೆ ಅನುಕೂಲ ಆಗಲಿ ಅಂತ ಮಾಡ್ತಾ ಇರೋದು. ಹೆಚ್ಚಿನ ಫೀಸು ಗೀಸು ಮಾಡಿದ್ರೆ ಯಾರು ಬರೋದು ಇಲ್ಲ. ಈ ಸಂಸ್ಥೆ ಅದಕ್ಕೋಸ್ಕರ ಹುಟ್ಟಿರೋದು. ಅದೇ ರೀತಿ ಬೆಳೆಸ್ಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ನಡೆಸ್ಕೊಂಡು ಬರ್ತಾ ಇದ್ವಿ ಅವರು. ಅದಕ್ಕೆ ಇವಾಗ ನೋಡಿ, ಆ high school, girls high school, Ramalinga Reddy ಅವರು ನಿಂತ್ಕೊಂಡು ಅದಕ್ಕೆ ನಮಗೆ ಸಂಪೂರ್ಣ ಸಹಕಾರ ಕೊಟ್ಟು ಆ ಬಿಲ್ಡಿಂಗ್ ಕಟ್ಟೋದಕ್ಕೆ ಅವರೇ ಕಾರಣ. ಹೊಸ ಬಿಲ್ಡಿಂಗ್ ಥರ ಕಟ್ಟಿ ಇದು ಮಾಡೋದು. ಆ ಥರದವ್ರು ನಮಗೆ ಯಾರು ಸಹಕಾರ ಕೊಡ್ತಾ ಇದ್ದಾರೆ ಅವ್ರಿಗೂ ನಾವು ತಲೆ ತಾಗ ಬಗ್ಗಿಸ್ತೀವಿ ಮತ್ತು ಅಪ್ರಿಷಿಯೇಟ್ ಮಾಡ್ತೀವಿ. ಅವರಿಂದಲೇ ಬಡ ಮಕ್ಕಳಿಗೆ ಮಾಡೋದು. ಯಾಕೆಂದರೆ ನಮ್ಮ ಹತ್ರ ಅಂಥ ಬಿಲ್ಡಿಂಗ್ ಕಟ್ಟೋದಕ್ಕೆ 1.5 ಕೋಟಿ 2 ಕೋಟಿ ಬೇಕಾಗ್ತದೆ, ನಮ್ಮ ಹತ್ರ ದುಡ್ಡಿಲ್ಲ. ಇಂಥವ್ರು ಯಾರಾದರೂ ರಾಮಲಿಂಗಾರೆಡ್ಡಿ ಅಂತವರು, ಆ ಗರುಡಾಚಾರ್ಯ ಅವರು ಕೆಲವೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ, ನಾನು ಕೆಲವು ಕೆಲಸ ಮಾಡ್ಕೊಡ್ತೀನಿ ಅಂತ. ಅದ್ರ ಮುಖಾಂತರ ಹೋಗ್ತಾ ಇದೆ ಹೊರತು ನಮ್ಮಲ್ಲಿ ಶ್ರೀಮಂತರಾಗಲಿ ಬೇರೆ ಬೇರೆಯವ್ರು ಬಂದು ನಿಮಗೆಲ್ಲ ಸಹಾಯ ಮಾಡ್ತೀವಿ ಅನ್ನೋ ಜನ ಕಮ್ಮಿ. ಬಡ ಸ್ಕೂಲ್ಗಳಿಗೆ ಸಹಕಾರ ಕೊಡೋದು ಅದು ಇದೆಲ್ಲನೂ ನಿಮಗೆ ನೋಡಿದೆ, ಎಲ್ಲ ಕಷ್ಟ. ಅವರು 500 ರೂಪಾಯಿ ಫೀಸ್ ಕಟ್ಟೋದು ಕಷ್ಟ. ಆ ಮೂಲ ಉದ್ದೇಶ ಇಟ್ಕೊಂಡು ಈ ಸಂಸ್ಥೆನ ಹಂಗೆ ಬೆಳೆಸ್ಬೇಕು.
ರಲ್ಲಿ ಹೆಸರಾದಂಥ ಹೊಂಬೇಗೌಡ ವಿದ್ಯಾಸಂಸ್ಥೆ 75ನೇ ಗಣರಾಜ್ಯೋತ್ಸವದ ಅಂಗವಾಗಿ ಒಬ್ಬ ಸೈನಿಕರನ್ನ ಕರೆದು ಒಳ್ಳೆಯ ಸನ್ಮಾನವನ್ನು ಮಾಡಿ 1950ರಲ್ಲಿ ಮಾನ್ಯ ಸಂವಿಧಾನನ ರಚನೆ ಮಾಡಿದಂಥ ಡಾಕ್ಟರ್ ಅಂಬೇಡ್ಕರ್ನ ಇವತ್ತು ನೆನೆಸ್ಕೊಂಡು ಭಾಳ ಖುಷಿ ಆಯಿತು. ಸರ್ವರಿಗೂ ಸಮಬಾಳು, ಎಲ್ಲ ಪ್ರತಿಯೊಬ್ಬರಿಗೂ ನಮ್ಮ ಭಾರತೀಯರಿಗೆ ಒಂದೇ ನ್ಯಾಯ ಅನ್ನೋ ಒಂದು ವ್ಯವಸ್ಥೆಯನ್ನು ವಿದ್ಯಾರ್ಥಿಗಳ ಜೊತೆ ಹಂಚ್ಕೊಳಕ್ಕೆ ಅವಕಾಶ ಮಾಡಿಕೊಟ್ಟಂಥ ವಿದ್ಯಾ ಸಂಸ್ಥೆಯ ಕಾರ್ಯದರ್ಶಿಗಳಾದ ಜಗದೀಶ್ ರೆಡ್ಡಿ ಅವರಿಗೂ ಮತ್ತು ಖ್ಯಾತ ವಿಜ್ಞಾನಿಗಳಾದ ಶರತ್ ಚಂದ್ರ ಸರ್ ಅವರಿಗೂ ತುಂಬ ಧನ್ಯವಾದಗಳು. ಮತ್ತು ಏನಪ್ಪ ಅಂತ ಅಂದರೆ ನಾನು ನಮ್ಮ ಸುನಿಲ್ ಸರ್ ಒಂದು ಮಾತು ಹೇಳಿದ್ದೀನಿ. ಏಕೆಂದರೆ ಇಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೇದಾಗಬೇಕು ಅಂತಂದರೆ 10ನೇ ತರಗತಿಯಿಂದ ಹಿಡಿದು 11 ಮತ್ತು 12ನೇ ತರಗತಿ ಮಕ್ಕಳಿಗೆ ಒಳ್ಳೊಳ್ಳೆ ಅವಕಾಶಗಳಿದೆ. ಮಿಲಿಟರಿಗೆ ಸೇರ್ಕೊಂಡಂಥ ಒಳ್ಳೆ ಅವಕಾಶಗಳಿದೆ, ಒಳ್ಳೆ ಟೈಮಿಂಗ್ಸ್ ಇರುತ್ತೆ. ಅಂಥ ಒಂದು ಪತ್ರಿಕೆಯನ್ನು ನಮ್ಗೆ ಬಂದ ತಕ್ಷಣ ಖಂಡಿತವಾಗಿ ನಾನು ನಮ್ಮ ಇವರಿಗೆ ಇನ್ಫಾರ್ಮ್ ಮಾಡ್ತೀನಿ. ಎಲ್ಲರೂ ಪ್ರತಿಯೊಬ್ಬರು ಸಹ ಒಂದು ಸೇನೆಗೆ ಸೇರಬೇಕು. NDA exam ಇದೆ, ಅದರ ನಂತರ ವುಮೆನ್ ಸರ್ವಿಸ್ ಒಳ್ಳೊಳ್ಳೆ ಕೋರ್ಸ್ಗಳಿದ್ದಾವೆ, ಒಳ್ಳೊಳ್ಳೆ ಎಕ್ಸಾಮನ್ನು ಅಟೆಂಡ್ ಮಾಡಿ ಈ ಸಂಸ್ಥೆಯಿಂದ ದೇಶ ಸೇವೆ ಮಾಡಲಿಕ್ಕೆ ಇನ್ನೂ ತುಂಬ ಜನ ಹೋಗಿ ಸೇವೆ ಮಾಡೋಂಥ ಅವಕಾಶನ ನಮ್ಮ ಜಗದೀಶ್ ಸರ್, ರೆಡ್ಡಿ ಸರ್ ಮಾಡಿಕೊಡ್ತಾರೆ ಅನ್ನೋ ಒಂದು ಆಸೆ ನನಗಿದೆ. ಭಾಳ ಸಂತೋಷ ಆಯಿತು ನಮ್ಮನ್ನು ಇಲ್ಲಿ ಈ ದಿವಸ ಕರೆದು ಸನ್ಮಾನ ಮಾಡೋಕ್ಕೆ. ಎಲ್ಲೋ ಒಂದು ವಿದ್ಯಾಸಂಸ್ಥೆ ಸೈನಿಕರು ನಮ್ಮ ದೇಶದಲ್ಲಿ ಇದ್ದಾರೆ ಅನ್ನೋದು ಒಂದು ನೆನೆಸ್ಕೊಂಡು ಒಳ್ಳೆ ಅವಕಾಶ ಮಾಡಿಕೊಟ್ರು. ಮುಂದೆ ಇದೇ ರೀತಿ ಸೈನಿಕರಿಗೆ ಮಾಡಿದರೆ ಯಾರು ಟಿವಿ ಮಾಧ್ಯಮದ ಮುಖಾಂತರ ನೋಡ್ತಾ ಇರ್ತಾರೆ ಅಂಥವ್ರು ಸಹ ಒಂದು ಛಲ ಬರುತ್ತೆ, ನಾವು ಒಬ್ಬ ದೇಶ ಸೈನಿಕನಾಗಿ ಹೋಗ್ಬೇಕು ಅಂತಂತೇಳಿ. ಯಾಕೆ ನಿಮಗೆ ಗೊತ್ತಿರೋ ಹಂಗೆ ಜೈ ಜವಾನ್ ಜೈ ಕಿಸಾನ್.